ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಸಿಂಹ ರಾಶಿಯಲ್ಲಿ ಜನಿಸಿದ ವ್ಯಕ್ತಿಗಳಿಗೆ ಯಾವ ಥರ ಫಲವು ದೊರಕಲಿರುವುದು ಎಂಬುದನ್ನು ತಿಳಿಸಿಕೊಡಲು ಬಂದಿರುತ್ತೇನೆ. ಪ್ರತಿಯೊಂದು ವಿಚಾರದಲ್ಲಿ ನೀವು ತಲ್ಲೀನರಾಗಿ ಅಧಿಕ ಶ್ರಮವಹಿಸಿ ಕಾರ್ಯತತ್ಪರರಾದರೂ ವಿಳಂಬವಾಗಿ ನಿರೀಕ್ಷಿಸಿದ ಫಲ ದೊರಕಲಿಲ್ಲ ಎನ್ನುವ ಬೇಸರ ಎದುರಾಗಬಹುದು. ಅಧಿಕ ವ್ಯಯ, ಅನಗತ್ಯ ಪ್ರಯಾಣಾದಿಗಳು ಎದುರಾದೀತು. ವಾಗ್ದಾನ ಮಾಡುವಾಗ ಅತಿ ಎಚ್ಚರಿಕೆ ವಹಿಸುವುದು ಅಗತ್ಯ. ಕೊಟ್ಟ ಮಾತನ್ನು ಉಳಿಸಲು ನಿಮ್ಮ ಸುಖ ಸಂಪತ್ತು ಕಳೆದುಕೊಳ್ಳುವ ಸ್ಥಿತಿ ಎದುರಾದೀತು. ವಿವೇಕದಿಂದ ಆತುರತೆ ಮಾಡದೆ ಪೂರ್ವಾಪರ ಸರಿಯಾಗಿ ತಿಳಿದು ತಾತ್ಕಾಲಿಕ ನಿರ್ಣಯಗಳನ್ನು ಅವಲಂಬಿಸಿದರೆ ಸಫಲತೆ ಸಂಭವವಾಗಿರುವುದು. ದೀರ್ಘಕಾಲೀನ ಇತರ ವಿಚಾರಧಾರೆಗಳು ಸಾಕಾರಿಯಾಗಲಾರದು. ಸ್ಥಾನ ಗೌರವ ಉಳಿಸಲು ಅಧಿಕ ಶ್ರಮ ಪಡಬೇಕಾಗಿರುತ್ತದೆ. ಸಾಲದ ಮೊರೆ ಹೋಗುವವರು, ಸಾಲ ಕೊಡುವವರು ಬಹಳ ಎಚ್ಚರದಿಂದ ವ್ಯವಹರಿಸಿ. ಮಾತಾಪಿತೃ ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿರಿ. ಸ್ಥಿರ ಚರ ಆಸ್ತಿಗಳ ಕ್ರಯ ವಿಕ್ರಯದಲ್ಲಿ ಪಾರದರ್ಶಕತೆಗೆ ಆದ್ಯತೆ ಅಗತ್ಯವಿರುವುದು. ಉದ್ಯೋಗ ವ್ಯವಹಾರಗಳಲ್ಲಿ, ಪಾಲುದಾರಿಕೆಗಳಲ್ಲಿ ಗಣನೀಯ ಅಭಿವೃದ್ಧಿ ಸಂಭವವಿರುವುದು. ನಷ್ಟ ವಸ್ತುಗಳ ಪರಾಮರ್ಶೆ ಮರಳಿ ದೊರಕುವ ಸಾಧ್ಯತೆ. ವಿದ್ಯಾರ್ಥಿಗಳಿಗೆ, ಅಧ್ಯಯನ ನಿರತರಿಗೆ ವಿಪುಲ ಅವಕಾಶಗಳು ಒದಗಿ ಬರುವುದು. ಸಾಂಸಾರಿಕ ಸುಖ ತೃಪ್ತಿಕರ. ದೀರ್ಘ ಪ್ರಯಾಣ, ವಿದೇಶಿ ವ್ಯವಹಾರಗಳಲ್ಲಿ ತೃಪ್ತಿಕರ ಫಲಿತಾಂಶವನ್ನು ಪಡೆಯುವಿರಿ.